ಹೊಸನಗರ ಸರ್ಕಾರಿ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಆಸ್ಪತ್ರೆಯ ಅವ್ಯವಸ್ಥೆ, ಮಳೆ ನೀರು ಸೋರಿಕೆಯನ್ನು ಕಂಡು ವೈದ್ಯಾಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು.
ಒಂದೊಂದು ಸೀಟ್ ಲೆಕ್ಕದಲ್ಲಿ
ಮೇಲೆ ಹೋಗಿ ನೋಡೋಣ.
ನೋಡಿ ಅದು.
ಇನ್ನು ಲಾಂಗ್ ತಗೋಬೇಕು ಶಾರ್ಟ್ ಆಗಿ ಮತ್ತೆ ಹೊರಗೆ ಕೊಟ್ಟಿಲ್ಲ ಸರ್, ಆ ನೀರು ಪೂರ್ತಿ
ಅದು ಇದಕ್ಕೆ ಹಾಕಿ, ರೆಡ್ಡಿಗೆ ಹಾಕಿ, ರೆಡ್ಡಿ ಹಾಕಿ, ರೆಡ್ಡಿ ಇಲ್ಲ ಸರಿ.
ಹೆಸರಿಗಷ್ಟೇ ನೂರು ಹಾಸಿಗೆಗಳ ಆಸ್ಪತ್ರೆ ಎಂದಿದೆಯೇ ಹೊರತು ಯಾವುದೇ ವ್ಯವಸ್ಥೆ ಸರಿಯಾಗಿಲ್ಲ, ಸೂಕ್ತ ವೈದ್ಯಕೀಯ ಸಿಬ್ಬಂದಿಯೂ ಇಲ್ಲಿಲ್ಲ ಎಂದು ಸ್ಥಳೀಯರು ಯಾವಾಗಲೂ ದೂರುತ್ತಲೇ ಇದ್ದರು ಮತ್ತು ಈ ಕುರಿತು Newspostmortem ನಿರಂತರವಾಗಿ ವರದಿಯನ್ನು ಪ್ರಕಟಿಸುತ್ತಲೇ ಬಂದಿತ್ತು. ಆದರೂ ಎಚ್ಚೆತ್ತುಕೊಳ್ಳದ ವೈದ್ಯಕೀಯ ಸಿಬ್ಬಂದಿ ಒಂದೆಡೆಯಾದರೆ ಇನ್ನೊಂದೆಡೆ ಶಾಸಕರು ಕೂಡ ಇತ್ತ ಗಮನ ಹರಿಸಿರಲಿಲ್ಲ. ಈಗ ದಿಢೀರ್ ಭೇಟಿ ನೀಡಿದ ಶಾಸಕರು ಇಡೀ ಆಸ್ಪತ್ರೆಯಲ್ಲೆಲ್ಲ ಓಡಾಡಿ ಏನೇನು ಸಮಸ್ಯೆಗಳಿವೆ ಎನ್ನುವುದನ್ನು ಖುದ್ದು ಗಮನಿಸಿದರು. ಸೆಂಟ್ರಲೈಸ್ಡ್ ಎಸಿಯಲ್ಲೇ ಮಳೆ ನೀರು ಸೋರಿಕೆಯಾಗುತ್ತಿದ್ದರೂ ಈವರೆಗೂ ರಿಪೇರಿ ಮಾಡಿಸದೇ ಇರುವುದು ಶಾಸಕರಿಗೆ ಅಚ್ಚರಿ ಮೂಡಿಸಿತು. ಜೊತೆಗೆ ಸೂಕ್ತ ಮುನ್ನೆಚ್ಚರಿಕೆಯೊಂದಿಗೆ ರಿಪೇರಿ ಮಾಡಿಸುವಂತೆಯೂ ಸಲಹೆ ನೀಡಿದರು.
ಅದು ಕರೆಂಟ್ ಹೊಡೆದ್ಬಿಡೋದು ಕಣ, ಕರೆಂಟ್ ಕರೆಂಟ್ ಹೊಡೆದು ಬಿಡೋದು, ಅದು ಹುಷಾರಿ ನೋಡ್ಕೊಳ್ಳಿ, ಗ್ರೌಂಡ್ ಹಾ, ಬೇಡ ಬೇಡ.
ಈ ವಾರ್ಡ್ ಯೂಸ್ ಮಾಡ್ತಿಲ್ಲ ಸರ್, ಈ ವಾರ್ಡ್ ಕ್ಲೋಸ್ ಮಾಡ್ತಾರೆ.
ಇದು ಸೆಂಟ್ರಲ್ ಎ ಸಿ ಎಲ್ಲ ಸ್ವಲ್ಪ ಅವ್ರು ಕರೆಸಿ ಮಾತಾಡ್ಬೇಕು, ಅಲ್ಲಿವರೆಗೆ ಮಾಡಕ್ ಹೋಗ್ಬೇಡಿ.
ಬಿಲ್ಡಿಂಗ್ ಲೀಕೇಜ್
ಆಸ್ಪತ್ರೆಯ ಹಲವು ಕಡೆ ಮಳೆ ನೀರು ಸೋರಿಕೆಯಾಗುತ್ತಿರುವುದನ್ನು ಕಂಡು ಇರುವ ಅನುದಾನದ ಮಿತಿಯಲ್ಲೇ ಕೆಲಸ ಶುರು ಮಾಡಬೇಕಿತ್ತು ಎಂದ ಶಾಸಕರು, ಆರೋಗ್ಯ ರಕ್ಷಾ ಸಮಿತಿಯವರನ್ನು ಕರೆಯಬೇಕು, ಅವರ ಗಮನಕ್ಕೆ ತರಬೇಕು ಎಂದು ಮುಖ್ಯ ವೈದ್ಯಾಧಿಕಾರಿಗಳಿಗೆ ಸಲಹೆ ನೀಡಿದರು. ತಕ್ಷಣ ಮಳೆ ನೀರು ಸೋರುವುದನ್ನು ತಡೆಗಟ್ಟಲು ಶೀಟ್ಗಳನ್ನು ಅಳವಡಿಸುವಂತೆಯೂ ಶಾಸಕರು ಹೇಳಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರಶ್ಮಿ ಎಚ್ಜೆ, ತಾಲೂಕು ಪಂಚಾಯತ್ ಇಒ ನರೇಂದ್ರ ಕುಮಾರ್ ಸೇರಿದಂತೆ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಶಾಸಕರೊಂದಿಗೆ ಇದ್ದರು.
ಏ, ಅವ್ರು ವಾರ ಮೂರು ದಿವಸ ಬರಂಗ್ ಬಂದ್ರೆ ಸಾಕಲ್ಲಮ್ಮ, ಅದು ನಾ ಮಾಡ್ಕೊಡ್ತೀವಿ ನೋಡಪ್ಪ.
ಇದು ಈ ತರ ಆದಾಗ ಆರೋಗ್ಯ ರಕ್ಷಾ ಸಮಿತಿಯವರು ಕರಿಬೇಕು. ಕರೆದು ಬಿಟ್ಟು ಈ ತರ ನಡೀತದೆ, ಏನಾಗುತ್ತೆ ಅಂತ ನೋಡ್ಬೇಕು, ತಕ್ಷಣ ಇದು ಮಾಡ್ಬೇಕು. ಹಂಗಾರೆ ಎಮರ್ಜೆನ್ಸಿ ಇದ್ರೆ ನಮ್ಮ ಅಮ್ಮ ಇದ್ರಲ್ಲಿ ರಕ್ಷಾ ಕಮಿಟಿ ದುಡ್ಡು ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ಪ- ನೀವು ಸ್ವಲ್ಪ ಅಡ್ವಾನ್ಸ್ ಮಾಡಿ ಬಿಡ್ಬೇಕು, ಆಮೇಲೆ ದುಡ್ಡು ಕೊಟ್ರೆ ಆಯ್ತು. ಅವೆಲ್ಲ ಕಾಯಕ್ಕಾಗತ್ತಲ್ಲ, ಸೋರುತ್ತೆ ಅಂತ ಹೇಳಿ ಇದು ಮಾಡ್ಕೊಳ್ಳ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗುತ್ತಾ?
ಬರ್ತೀವಿ ಸರ್, ಜೆ ಡಬ್ಲ್ಯೂ ಇಗೆ ಬರ್ತೀವಿ, K H S R D P ಅವರಿಗೆ ಬರ್ತೀವಿ ಸರ್.
ಹಾ, ಎಲ್ಲ ಮಾಡ್ಬೇಕು ನೀವು. ಹಾ, ದುಡ್ಡು ಇಟ್ಕೊಂಡು ಒಂಬತ್ತು ಲಕ್ಷ ಇತ್ತಲ್ಲ, ಒಂದ್ ಸ್ವಲ್ಪ ಮಾಡ್ಬೋದಿತ್ತಲ್ಲ ಅಲ್ಲಿ.
ಬಂದು.
News Postmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.